ಮತ್ತೆ ಇವತ್ತು ಸತೀಶ್ ಜಾರಕಿಹೊಳಿ ಹೇಳ್ತಾ ಇದ್ದಾರೆ, ಆ, ದಲಿತ ಸಿಎಂ ಆಗ್ಬೇಕು ಅಂತ ಹೇಳ್ತಾರೆ. ಪ್ರತಿ ಬಾರಿ ಆ ಸಿಎಂ ಬದಲಾವಣೆ ವಿಚಾರ ಬಂದಾಗ ಈ ವಿಚಾರ ಬರ್ತದೆ ಯಾಕೆ ಅಂತ.
ಈಗ ಎಲ್ ಎಲ್ಲಾರ್ಗೂ ಆಗ್ಬೇಕಂತ ಆಸೆ ಇಟ್ಕೊಂಡ್ರೆ ತಪ್ಪಿಲ್ಲ. ನಮ್ಗೆ ಏನಿದ್ರು ನಮ್ಮ ಕಾಂಗ್ರೆಸ್ ಪಕ್ಷ ಬಂದು ಇವತ್ತು ಇದೆಲ್ಲ ಚರ್ಚೆ ಆಗ್ಬೇಕಾದ್ರೆ ಯಾವಾಗ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇದ್ರೆ, ಮುಖ್ಯಮಂತ್ರಿ ಕುರ್ಚಿ ಖಾಲಿನೇ ಇಲ್ಲಲ್ಲ, ಸಿದ್ದರಾಮಯ್ಯ ಅವರು ಕೂತಿದ್ದಾರೆ ಆ ಕುರ್ಚಿಯಲ್ಲಿ. ಈಗ ತೀರ್ಮಾನ ತಗೊಳ್ಬೇಕಾದ್ರೆ ನಾವು ನೀವು ತಗೊಳಕ್ಕಾಗಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಏನ್ ನಿರ್ಧಾರ ತಗೊಂಡಾಗ ಆ ಗೆರೆ ದಾಟ ನಾವೆಲ್ಲ ಯಾರು ಗೆರೆ ನಾನು ಹೇಳ್ತಾರ ಖಾಲಿ ಇಲ್ಲ, ಈಗ ಚರ್ಚೆನೇ ಏನಕ್ಕದು, ಚರ್ಚೆನೇ ಬೇಕಾಗಿಲ್ಲಲ್ಲ.
ಅಲ್ಲ, ಅವರೇ ಐದು ವರ್ಷ ಆಗಿರ್ತಾರ ಸರ್?
ಅಲ್ಲ ಸರ್, ಕೆ ಎಚ್ ಕೆ ಎಚ್
ಅಲ್ಲ, ಮೊದಲು ಡೈರೆಕ್ಟ್ ಆಗಿ ಹೇಳ್ತಾ ಇದ್ರಿ ಖಾಲಿ ಇದಾರ ಇದೀರಂತ.
ಅವರೇ ಐದು ವರ್ಷ ಇರ್ಬೇಕಂತ ನನ್ನ ಆಸೆ.
ಹ್ಮ್
ಅಂದ್ರೂ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ.
ಹ್ಮ್
ಹೈಕಮಾಂಡ್ ಏನ್ ತೀರ್ಮಾನ ತಗೋ ಅದೆಲ್ಲ ನಮ್ಮ ಬದ್ಧ. ನಾವು ಗೆರೆ ಹಾಕಿದ್ ಗೆರೆ ದಾಟಲ್ಲ ಯಾರು. ನಾನು ಇರಲಿ, ನಸೀರ್ ಅಹಮದ್ ಸರ್ ಇರಲಿ, ಮಂಜು ಅವ್ರು ಇರಲಿ, ಇವನ್ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಈ ಪಕ್ಕಾ ಕಾಂಗ್ರೆಸ್ ಬಿಡಿ ಅವರು.
ಡಿ ಕೆ ಶಿವಕುಮಾರ್ ಅವರು,
ಅವ್ರ ಹೈಕಮಾಂಡ್ ಅಂದ್ರೆ ಪ್ರಾಣ ಕೊಡ್ತಾರೆ. ನಾವೆಲ್ಲ ನಾವೆಲ್ಲ ಹೈಕಮಾಂಡ್ ಪಕ್ಷ.
ಸರ್, ಎರಡೂವರೆ ವರ್ಷ ಆದ್ಮೇಲೆ ರಾಜೀನಾಮೆ ಕೊಟ್ಟು
ಇದು ಕೂಡ
ಎರಡು ಬಾರಿ ಅವಕಾಶ ಸಿಕ್ಕಿತ್ತಾನೆ ಅವ್ರಿಗೂ. ಈಗ ಎರಡು ಬಾರಿ ಅವಕಾಶ ಸಿಕ್ಕಿತ್ತಾನೆ ಸರ್ ಅವ್ರಿಗೂ. ಆವಾಗ ಯೋಚನೆ ಮಾಡಬೇಕಾಗಿತ್ತು. ಅದಕ್ಕೂ ಒಂದು ಕ್ವಶನ್ ಮಾರ್ಕ್. ಆ ಥರ ಟ್ಯಾಕ್ಸ್ ಹಾಕಿ ನಾನು ಐದು ಸಾವಿರ ಕೊಡ್ತಾ ಇದ್ದೆ ಅಂತ ಹೇಳೋರೆ. ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಅಲ್ಲ, ನೀವು ಫ್ರೀ ಹ್ಯಾಂಡ್ ಬಿಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ ಕಾಂಗ್ರೆಸ್ ಅವ್ರು ನಮ್ಗೆ ಅವಾಗ ಆಡಳಿತ ಮಾಡಕ್ ಬಿಟ್ಟಿಲ್ಲ.
ಯಾರಿಗೆ ಏನು ಫ್ರೀ ಅಂದ್ರೆ ಅವ್ರ ಕುತ್ತೆ ಮೇಲೆ ಕೂತಿದ್ರು ಅವರು.
ಅಲ್ಲ, ಕಣ್ಣಲ್ಲೆಲ್ಲ ನೀರ್ ಹಾಕೊಂಡ್ರಲ್ಲ ಸರ್ ಅವಾಗ ಕಾಂಗ್ರೆಸ್ ಅವ್ರು ನಮ್ಗೆ ಅಧಿಕಾರ ಮಾಡಕ್ ಬಿಡ್ಲಿಲ್ಲ.
ಯಾರು ಏನಕ್ಕೆ ಅವ್ರು ನಡ್ಸೋಕ್ಕಾಗ್ಲಿಲ್ಲ. ಈಗ ಏನಾಗಿತ್ತು, ಕುಮಾರಸ್ವಾಮಿಗೆ ಅವ್ರು ಎರಡ್ ಸಾವಿರದ ಏಳರಲ್ಲಿ ಜನನು ನಿರೀಕ್ಷೆ ಇಟ್ಟಿದ್ರು. ಜನ ಭಾಳ ಜನ ನಿರೀಕ್ಷೆ ಇಟ್ಟಿದ್ರು, ಈ ರಾಜ್ಯ ಜನ ನಿರೀಕ್ಷೆ ಇಟ್ಟಿದ್ರು ಕುಮಾರಸ್ವಾಮಿ ಇನ್ನೊಂದು ಬಾರಿ ಮುಖ್ಯಮಂತ್ರಿ ಆಗ್ಬೇಕಂತ ಜನ ನಿರೀಕ್ಷೆ ಇಟ್ಟಿದ್ರು. ಏನಂದ್ರೆ ಎರಡ್ ಸಾವಿರದ ಹೇಳಿದಿಲ್ಲ, ಅದಕ್ಕಿಂತ ಮುಂಚೆ ಹೇಳಿದ್ದೆ ನಾನು. ಎರಡ್ ಸಾವಿರದ ಏಳರಿಂದ ಇಟ್ಕೊಂಡು ಎರಡ್ ಸಾವಿರದ ಎಂಟುವರೆಗೂ ಒಳ್ಳೆ ಸರ್ಕಾರ ಕೊಟ್ಟರು, ಒಳ್ಳೆ ಮುಖ್ಯಮಂತ್ರಿ ಆಗಿ ಹೆಸರು ತಗೊಂಡ್ರು, ಒಳ್ಳೆ ಒಂದು ಪಾಪ್ಯುಲರ್ ಆದರು. ಜನ ನಿರೀಕ್ಷೆ ಇಟ್ಟಿದ್ರು ಕುಮಾರಸ್ವಾಮಿ ಅವರು ಇನ್ನೊಂದು ಬಾರಿ ಮುಖ್ಯಮಂತ್ರಿ ಆಗ್ಬೇಕಂತ. ಮೊನ್ನೆ ಎರಡ್ ಸಾವಿರದ ಹದಿನೆಂಟಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿ ವೆಸ್ಟರ್ನ್ ಹೋಟೆಲ್ ಅಲ್ಲಿ ಇದ್ಬಿಟ್ಟು ಎಲ್ಲ ಪ್ರೂವ್ ಮಾಡಿದ್ರು. ಜನ ನಿರೀಕ್ಷೆ ಇಟ್ಕೊಂಡಿದ್ರು.
ಯಾಕೆ ಸರ್ ಹೋಟ್ಲಲ್ಲಿ ಆಗಿರ್ತಾ ಇದ್ದಾರೆ ಸರ್?
ಅವ್ರಿಗೆ ಕೇಳಿ, ನನ್ ಕೇಳಿದ್ರೆ ನಾನಿದ್ನ ಜೊತೆಲಿ
ಅಲ್ಲ, ವಿಧಾ
ಅಲ್ಲ, ನೀವು ಅವಾಗ
ಇಲ್ಲ, ನಾನು ಯಾವಾಗ ಹೋಟ್ಲಲ್ಲಿ ಇರ್ಲಿಲ್ಲ ನಾನು.
ವಿಧಾನಸೌಧಕ್ಕೆ ಸರ್, ವಿಧಾನಸೌಧ ಕಷ್ಟ ಅಂತಾನೆ ಇತ್ತು ಅಂತ ಹೇಳ್ತಾರೆ.
ಅವ್ರು ಕೇಳ್ಬೇಕು. ನಾನು ಕಾಂಗ್ರೆಸ್ ಪಕ್ಷ, ಅವಾಗ ಕಾಂಗ್ರೆಸ್ ಪಕ್ಷದಲ್ಲಿದ್ದೆ ನಾನು. ನಾನು ಅವಾಗ ನಾನು ಅವಾಗ ಕಾಂಗ್ರೆಸ್ ಪಕ್ಷದಲ್ಲಿದ್ದೆ ನಾನು. ನಾನು ಕಾಂಗ್ರೆಸ್ ಪಕ್ಷದಲ್ಲೂ ನಾನು ಕನ್ಸಲ್ಲಿ ಯೋಚನೆ ಮಾಡಿಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ನಾನು ಬಂದಿದ್ದು, ಎರಡ್ ಸಾವಿರದ ಹದಿನೇಳರಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದು, ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಗೆದ್ದೆ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಗೊತ್ತಿದೆ ತಾನೆ, ಕುಮಾರಸ್ವಾಮಿ ಜೊತೆ ಇದ್ದದ್ದು ಮಾತಿಗೆ ನಾನು ಹೇಳ್ತಾ ಇರೋದು. ಏನಂತ ಇದ್ರು ಕುಮಾರಸ್ವಾಮಿ ಬಹಳಷ್ಟು ಕಡೆ ಭಾಷಣದಲ್ಲಿ ಹೇಳಿದ್ರು, ನಾನೇನೋ ಮುಖ್ಯಮಂತ್ರಿ ಆದ್ರೆ ಜಮೀರ್ ಅವ್ರನ್ನ ಡೆಪ್ಟಿ ಸಿ ಎಂ ಮಾಡಿಬಿಟ್ಟು ಹೋಮ್ ಮಿನಿಸ್ಟರ್ ಮಾಡ್ತೀನಿ ಅಂತ ಹೇಳ್ಕೊಂಡು ಬಂದಿದ್ರು. ಹೌದ್ ತಾನೆ? ನಾನು ಅವಾಗ ಅವ್ರು ಮುಖ್ಯಮಂತ್ರಿ ಆಗುವಾಗ ನಾನು ಎಮ್ ಎಲ್ ಎ ಆಗಿರ್ಲಿಲ್ಲ, ಎಮ್ ಎಲ್ ಎ ಆಗಿಲ್ಲ. ಆಮೇಲೆ ಆರು ತಿಂಗಳು ಬಿಟ್ಟು ಎಮ್ ಎಲ್ ಎ ಆದೆ ನಾನು.
ನಿಮ್ಗೂ ಆಸೆ ಇದೆಯಾ ಸರ್ ಡೆಪ್ಯೂಟಿ ಸಿಎಂ ಆಗ್ಬೇಕು ಅಂತ?
ಆರು ಕೇಳಿ ಕೇಳಿ ಆರು ತಿಂಗಳು ಎಮ್ ಆರು ತಿಂಗಳು ಬಿಟ್ಟು ಎಮ್ ಎಲ್ ಎ ಆದೆ ನಾನು. ಬೈ ಎಲೆಕ್ಷನ್ ಬಂತು, ಬೈ ಎಲೆಕ್ಷನ್ ಗೆದ್ದೆ.
ಹೌದು
ಸರ್?
ಮೊದಲೇ ಎಲೆಕ್ಷನ್ ಕಂಪ್ಲೀಟ್ ಮಾಡಕ್ ಕೊಡಪ್ಪ ಇದು. ಎರಡ್ ಸಾವಿರದ ನಾಲ್ಕಲ್ಲಿ ನಾನು ಸೋದ್ದೆ, ಮೊದಲೇ ಚುನಾವಣೆ ಸೋದ್ದೆ. ಎರಡ್ ಸಾವಿರದ ಐದಲ್ಲಿ ಬೈ ಎಲೆಕ್ಷನ್ ಬಂತು, ಬೈ ಎಲೆಕ್ಷನ್ ಗೆದ್ದೆ. ಗೆದ್ದಾದ್ಮೇಲೆ ಕುಮಾರಸ್ವಾಮಿ ಅವರು ನನಗೆ ಮಂತ್ರಿ ಮಾಡಿದಿಲ್ಲ ಅಂತಲ್ಲ, ಏನ್ ಖಾತೆ ಕೊಟ್ಟಿದ್ರು? ಬರೇ ವಕ್ಫ್ ಖಾತೆ ಕೊಟ್ಟಿದ್ರು.
ಏನು ಕತೆ, ಎಷ್ಟು ಅಭಿಮಾನ ಪ್ರೀತಿ ಕೊಂಡವ್ರು ನೋಡಿ ಅವರು. ಏನು ಕೊಟ್ಟಿದ್ರು? ಬರೇ ವಫ್ ಖಾತೆ ಕೊಟ್ಟಿದ್ರು. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ನಾನು ಮಂತ್ರಿ ಆಗ್ತೀನಿ ಅನ್ನೋದು ನಿರೀಕ್ಷೆ ಇಟ್ಟಿರಲಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಎಮ್ ಎಲ್ ಎ ಆದೆ, ನಾನು ನಿರೀಕ್ಷೆನೂ ಇಟ್ಟಿಲ್ಲ, ಯಾರಿಗೂ ಕೇಳೋಕೆ ಹೋಗಿಲ್ಲ. ಏನಕ್ಕಂದ್ರೆ ನಾನು ಹೊಸದಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರೋದು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರೋದು ನನಗಿಂತ ಸೀನಿಯರ್ ಇದ್ರು. ರೋಷನ್ ಬೇಗ್ ಅವರು ಏಳು ಬಾರಿ ಎಮ್ ಎಲ್ ಎ ಆಗಿದ್ರು, ಪಾಪ ತನ್ವೀರ್ ಸೇಠ್ ಅವರು ಐದು ಬಾರಿ ಎಮ್ ಎಲ್ ಎ ಇದ್ರು, ಹಾರೀಸ್ ಅವರು ಮೂರು ಬಾರಿ ಎಮ್ ಎ. ಅವ್ರನ್ನ ಇಟ್ಕೊಂಡು ನನ್ಗೆ ಹೆಂಗೆ ಮಾಡ್ತಾರಂತ ಕಾಂಗ್ರೆಸ್ ಪಕ್ಷ ನನ್ನ ಗುರುತಿಸಿ ಮಾ ಮಂತ್ರಿ ಮಾಡಿ ನಾಲ್ಕು ಖಾತೆ ಕೊಟ್ಟಿದ್ರು ಅವಾಗ. Food and civil supplies, consumer affairs, Waqf, Haj, minority. ಏನು ಕುಮಾರಸ್ವಾಮಿ ಅವ್ರು ಕೊಟ್ಟಿಲ್ಲ. ಈಗ ತಿರ್ಗಾ ಈ ಬಾರಿ ನಾನು ನಿರೀಕ್ಷೆ ಇಟ್ಟಿಲ್ಲ, ಈ ಬಾರಿನೂ ಮೂರು ಖಾತೆ ಕೊಟ್ಟಾರ ಕಾಂಗ್ರೆಸ್ ಪಕ್ಷ.
ಸರ್ ಸರ್.
ಇದಕ್ಕೆ ಕಾಂಗ್ರೆಸ್ ಪಕ್ಷ ಅಂತ ಹೇಳೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.